ಸಭೆಯಲ್ಲಿ ಮಾತಾಡಿ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದರು. ವಿಶೇಷವಾಗಿ R C R C B ಕಾಲ್ತುಳಿತ ಬಗ್ಗೆ ಮಾತಾಡಬೇಕು, ಈಗಾಗಲೇ ನಿಲುವಳಿ ಕೊಟ್ಟಿದ್ದೀವಿ. ರೈತರ ರಸಗೊಬ್ಬರದ ಬಗ್ಗೆ, ಬಗರ್ಹುಕುಂ ಸಾಗುವಳಿ, ಬೆಳೆ ಹಾನಿ ಮತ್ತು ಅರವತ್ತು ಪರ್ಸೆಂಟ್ ಸರ್ಕಾರ, ಧರ್ಮಸ್ಥಳದ ವಿಚಾರವಾಗಿ ಅಪಪ್ರಚಾರ ನಡೀತಾ ಇದೆ, ಅದರ ಬಗ್ಗೆನೂ ನಾವು ಯೋಚನೆ ಮಾಡಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ಈ ಥರ ಬಹಳ ಪ್ರಮುಖವಾಗಿ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಏನು ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಇದನ್ನ ಹೈಲೈಟ್ ಮಾಡುವಂಥದ್ದು. ಮತ್ತೆ ಈಗ ರಾಜಣ್ಣ ಎರಡನೇ ವಿಕೆಟ್ ಬಿದ್ದಿದೆ, ಅದನ್ನು ಕೂಡ ನಾವು ಪಬ್ಲಿಕ್ ಡೊಮೇನ್ಗೆ ಯಾಕೆ ಅವ್ರನ್ನ ತೆಗೆದ್ರು ಅನ್ನೋದ್ರ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸುವಂಥ ಕೆಲಸನೂ ಕೂಡ ಮಾಡಬೇಕು ಅನ್ನೋ ಒಂದು ವಿಚಾರಗಳನ್ನ ಚರ್ಚೆ ಆಯ್ತು. ಈ ಸರಿ ಉಳಿದಿರುವಂಥ ಎಂಟು ದಿನದಲ್ಲಿ ಸರ್ಕಾರ ಮಾಡ್ತಾ ಇರೋ ತಪ್ಪುಗಳನ್ನ, ಈಗಾಗಲೇ ಸರ್ಕಾರ ಕೋಮಾ ಸ್ಟೇಜ್ಗೆ ಹೋಗೋದು ರೀತಿ ಇದೆ. ಸರ್ಕಾರ ಬಿದ್ದ ಅಂದ್ರೆ ಒಂದು ರೀತಿ ಪಾಪರವಾಗಿದೆ, ಸರ್ಕಾರ ಇನ್ಆಕ್ಟಿವ್. ಮುಖ್ಯಮಂತ್ರಿ ಅಂತೂ ಅವ್ರಿಗೆ ಏನ್ ಮಾಡ್ತಾ ಇದ್ದೀನಿ, ಏನ್ ನಡೀತಾ ಇದೆ ರಾಜ್ಯ, ಏನು ಗೊತ್ತೇ ಇಲ್ಲ ಅವ್ರಿಗೆ. ಸರ್ಕಾರ ಪೂರ್ತಿ ನೆಲ ಕಚ್ಬಿಟ್ಟಿದೆ. ಸೊ ಇಂಥ ಸಂದರ್ಭದಲ್ಲಿ ಪಾರ್ಟಿಯನ್ನ ಇನ್ನಷ್ಟು ಆ ಸದೃಢವಾಗಿ ಬೆಳೆಸುವಂಥದ್ದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು ಅನ್ನೋ ಚರ್ಚೆಗಳು ಆಗಿದೆ. ನಾವು ಧರ್ಮಸ್ಥಳದಲ್ಲಿ ಎಸ್ I T ತನಿಖೆ ಘೋಷಣೆ ಆಗಿ ಬಹಳ ದಿನ ಆಯ್ತು, ಇನ್ನು ಏನು ವರದಿನೇ ಕೊಟ್ಟಿಲ್ಲ ಅವರು. ಪ್ರತಿದಿನ ಇಲ್ಲೊಂದು ಮೊದಲು ಹದಿಮೂರು ಅಂದ್ರು, ಹದಿನಾಲ್ಕು ಆಯ್ತು, ಹದಿನಾರು, ಹದಿನೇಳು ಹಿಂಗ್ ಓದ್ತಾ ಇದೆ, ಎ ಬಿ ಸಿ ಡಿ ಅಂತ ಓದ್ತಾ ಇದೆ. ರಾಜ್ಯದ ಜನ ಒಂದ್ ರೀತಿ ಮಲೆನಾಡಿನ ಆ ಭಾಗದ ಜನ ಎಲ್ಲ ರೊಚ್ಚಿಗೆದ್ದು ಸ್ವತಃ ಜನಾರ್ದನ ಪೂಜಾರಿ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದವರು, ಕೇಂದ್ರದ ಸಚಿವರಾಗಿದ್ದವರು, ಅವರು ತಿರುಗಿ ಬಿದ್ದಿದ್ದಾರೆ, ಅವರು ಮಾತಾಡ್ತಾ ಇದ್ದಾರೆ, ಕಣ್ಣೀರು ಹಾಕಿದ್ದಾರೆ. ಅಂದ್ರೆ ಇಡೀ ಆ ಭಾಗದ ಜನ, ಮಂಗಳೂರು, ಉಡುಪಿ, ಆ ಉತ್ತರ ಕನ್ನಡ, ಈ ತರದ ಎಲ್ಲ ಜ ಜನ, ಇಡೀ ಕರ್ನಾಟಕ ಜನ ಏನಪ್ಪಾ ಸುಮ್ ಸುಮ್ನೆ ಇಡೀ ರಾಜ್ಯದಲ್ಲಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇದ್ದಿದ್ರೆ ಮೊದಲ ಒಂದು ಆ ಏನೋ ಅದು ಗುಂಡಿಯಲ್ಲೇ ಸಿಗ್ಬೇಕಾಯ್ತು ಇದ್ದಿದ್ರೆ. ಯಾಕಂದ್ರೆ ಅಷ್ಟು ನಿಖರವಾಗಿ ಅವನು ಹೇಳ್ದ. ಆಮೇಲೆ ಹೇಳಿದ್ದು ಸಾವಿರ ಮಾಡ ಸಾವಿರಾರು ಅಲ್ಲ, ಸಾವಿರಾರು ನೂರಾರು ಅಂತ ಹೇಳಿದ್ರು. ನೂರಾರು ಇಲ್ಲ, ಸಾವಿರಾರು ಇಲ್ಲ, ಒಂದು ಸಿಕ್ಕಿಲ್ಲ ಇದುವರೆಗೂ. ಅಂದ್ರೆ ಇದರಿಂದ ಯಾರೋ ಚಿತಾವಣಿ ಇರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಸರ್ಕಾರ ಯಾಕೆ ಕಣ್ಣು ಮುಚ್ಚಿ ಕೂತಿದೆ ಅನ್ನೋದು ಸ್ವತಃ ಜನಾರ್ದನ ಪೂಜಾರಿ ಅವರೇ ಕಾಮೆಂಟ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಸದನದಲ್ಲಿ ನಾನು ಬೆಳಗ್ಗೆ ಎಲ್ಲರ ಜೊತೆ ಚರ್ಚೆ ಮಾಡಿ ಸದನದಲ್ಲಿ ಅದನ್ನ ಯಾವ ರೀತಿ ನಾವು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀನಿ.